ಇಂದಿನ ದೇವರ ವಾಗ್ದಾನ ಯಾಕೋಬನು 4:10. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. ನಾವು ಎಷ್ಟೇ ದೊಡ್ಡ ಸ್ಥಿತಿಗೆ ಹೋದರೂ, ಎಷ್ಟು ದೊಡ್ಡ ಅಧಿಕಾರ ನಮ್ಮ ಹತ್ತಿರ ಇದ್ದರೂ, ನಾವು ಎಷ್ಟೇ ಜ್ಞಾನವಂತರಾದರೂ, ನಾವು ಕೇವಲ ಮಾನವರು, ಮನುಷ್ಯ ಕುಲಕ್ಕೆ ಸೇರಿದವರು. ನಾವು ಏನೇ ಆದರೂ ದೇವರಿಗೆ ಸರಿಸಮಾನರಾಗಲು ಸಾಧ್ಯವೇ ಇಲ್ಲ. ಏಕೆಂದರೆ ನಮ್ಮನ್ನು ಸೃಷ್ಟಿಸಿದವನು ಆತನೇ. ಆದ್ದರಿಂದ ನಮ್ಮನ್ನು ನಾವು ಕರ್ತನ ಮುಂದೆ ತಗ್ಗಿಸಿಕೊಂಡರೆ ಆತನು ಈ ಲೋಕದಲ್ಲಿ ಎಲ್ಲರೂ ನಮ್ಮನ್ನು ಗೌರವಿಸುವ ರೀತಿಯಾಗಿ ಮತ್ತು ಪರಲೋಕದಲ್ಲಿ ತಂದೆಯ ಮುಂದೆ ಮೆಚ್ಚುವನು. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ಸಕಲ ಸೃಷ್ಟಿಯನ್ನು ಸೃಷ್ಟಿಸಿದ ಸೃಷ್ಟಿಕರ್ತನೆ, ನಿಮಗೆ ಸ್ತೋತ್ರಗಳು. ಹೌದು ಕರ್ತನೆ, ನಾವು ತಗ್ಗಿಸಿಕೊಳ್ಳಬೇಕು, ನಿನ್ನ ನಾಮಕೀರ್ತಿ ಹೆಚ್ಚಾಗಬೇಕು. ಪ್ರಭುವೇ, ನಾವು ಜೀವನದಲ್ಲಿ ಎಂದಿಗೂ ನಮ್ಮ ಬಾಹುಬಲದಿಂದಾಗಲಿ, ಸೌಂದರ್ಯದಿಂದಾಗಲಿ, ಜ್ಞಾನದಿಂದಾಗಲಿ, ಧನದಿಂದಾಗಲಿ ಹೆಮ್ಮೆ ಪಡದೆ ದೀನರಾಗಿ ಜೀವಿಸಲು ಸಹಾಯ ಮತ್ತು ಮಾರ್ಗದರ್ಶನವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಕ್ರಿಸ್ತೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.